ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ BA 6ನೇ ಸೆಮಿಸ್ಟರಲ್ಲಿ ಬರುವಂತಹ ಒಂದು ಇನ್ನೊಂದು ಪುಸ್ತಕ ಅಂತಂದರೆ ಎಕನಾಮಿಕ್ದಲ್ಲಿ. ಇಲ್ಲಿ ಏನಪ್ಪಾ ಅಂತಂದ್ರೆ ಎಕನಾಮಿಕ್ದಲ್ಲಿ ಏನಪ್ಪಾ ಅಂತಂದ್ರೆ DSC 16 ಅಂತಕ್ಕಂಥ ಕೊಟ್ಟಿದ್ದಾರೆ. ಇಲ್ಲಿ ಏನಪ್ಪಾ ಅಂತಂದ್ರೆ DSC 14 ಅನ್ನೋ ಬುಕ್ಕನ್ನು ಇದು ಎನ್ವೈರನ್ಮೆಂಟಲ್ ಎಕನಾಮಿಕ್ ಪರಿಸರ ಅರ್ಥಶಾಸ್ತ್ರ ಅಂತಕ್ಕಂಥದ್ದು. ಇದನ್ನು ಕೂಡ ಏನಪ್ಪಾ ಅಂತಂದ್ರೆ ಎಕನಾಮಿಕ್ದಲ್ಲಿ ಏನಪ್ಪಾ ಅಂತಂದ್ರೆ ಮೂರು ಪುಸ್ತಕಗಳ ಒಳಗೊಂಡಿರ್ತಾವ. ಇದು ಇನ್ನೂ ಎರಡು ನಾವು ಹೇಳಿದೆವು. ಇದು ಮೂರನೇ ಪುಸ್ತಕ ಏನಪ್ಪಾ ಅಂತಂದ್ರೆ ಪರಿಸರ ಅರ್ಥಶಾಸ್ತ್ರ ಅಂತಕ್ಕಂಥದ್ದು. ಈ ಒಂದು ಪರಿಸರ ಅರ್ಥಶಾಸ್ತ್ರದಲ್ಲಿ ಯಾವ ರೀತಿಯಾದಂಥ ಸಿಲೆಬಸ್ ಒಳಗೊಂಡಿದೆ ಅನ್ನೋದ್ರ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಇದನ್ನೇನಪ್ಪಾ ಅಂತಂದ್ರೆ ಡಾಕ್ಟರ್ HR ಕೃಷ್ಣೇಗೌಡರ ಏನಪ್ಪಾ ಅಂತಂದ್ರೆ ಇದರ ಬರೆದಂಥ ಲೇಖಕರಾಗಿರ್ತಾರ. ಬನ್ನಿ ಇದರ ಪರಿವಿಡಿ ನೋಡೋಣ. ಮೊದಲನೇದಾಗಿ ಪರಿವಿಡಿ ಅಂತಂದ್ರೆ ಅಧ್ಯಾಯ 1 ಅಂದ್ರೆ ಇಲ್ಲಿ ಅಧ್ಯಾಯಗಳು 4 ಅಧ್ಯಾಯಗಳು ಒಳಗೊಂಡಿರ್ತಾವ. ಆ ಒಂದು 4 ಅಧ್ಯಾಯಗಳಲ್ಲಿ ಯಾವ್ಯಾವ ರೀತಿಯ ಪಾಯಿಂಟ್ಸ್ಗಳು ಈ ಒಂದು ಅಧ್ಯಯನ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿನ ಅಧ್ಯಾಯ 1 ಪರಿಸರ ಮತ್ತು ಪರಿಸರದ ವಿಜ್ಞಾನ ಅಂತಕ್ಕಂಥದ್ದು. ಈ ಒಂದು ಪರಿಸರ ಹಾಗೂ ಪರಿಸರದ ವಿಜ್ಞಾನದಲ್ಲಿ ಏನಂದ್ರೆ ಈ ನಾವು ಯಾವ್ಯಾವ ರೀತಿಯಂತ ಇದರಲ್ಲಿ ವಿಷಯಗಳನ್ನು ಒಳಗೊಂಡಿರ್ತಾವೆ ಹಾಗೂ ಯಾವ ರೀತಿಯಾದಂಥ ವಿಷಯಗಳನ್ನು ನಾವು ತಿಳ್ಕೊಳ್ಬೇಕು. ಇಲ್ಲಿ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಈ ಒಂದು ಪರಿಸರ ಅಧ್ಯಯನದಲ್ಲಿ ಪರಿಸರ ಅರ್ಥಶಾಸ್ತ್ರ ಸ್ವರೂಪ ಮತ್ತು ವ್ಯಾಪ್ತಿಯ ಬಗ್ಗೆ ನಾವೇನಂದ್ರೆ ಈ ಒಂದು ಮೊದಲನೇದಾಗಿ ಒಂದನೇ ಅಧ್ಯಾಯದಲ್ಲಿ ನಾವು ತಿಳ್ಕೋಬೇಕು. ಅದಾದ ಬಳಿಕ ಪರಿಸರ ಅರ್ಥಶಾಸ್ತ್ರದ ಅಧ್ಯಯನದ ಪ್ರಾಮುಖ್ಯತೆಯನ್ನು ತಿಳ್ಕೋಬೇಕಾ. ಅದಾದ ಬಳಿಕ ಪರಿಸರ ಮತ್ತು ಆರ್ಥಿಕ ವ್ಯವಸ್ಥೆಯ ನಡುವಿನ ಸಂಬಂಧಗಳನ್ನು ತಿಳ್ಕೋಬೇಕು. ಇನ್ನು ಪರಿಸರ ಸಂಬಂಧಿ ಕನೆಕ್ಷನ್ಗಳ ವಕ್ರರೇಖೆಗಳ ಬಗ್ಗೆ, ಮತ್ತೆ ಪರಿಸರ ಸಂಬಂಧಿ ಒತ್ತಡದ ಬಗ್ಗೆ, ಇನ್ನು ಜನಸಂಖ್ಯೆ ಮತ್ತು ಪರಿಸರ ಬಗ್ಗೆ, ಬಡತನ ಮತ್ತು ಪರಿಸರದ ಬಗ್ಗೆ. ಇನ್ನು ಹೆಚ್ಚಲ್ಲಿ ಏನಪ್ಪಾ ಅಂತಂದ್ರೆ ಪರಿಸರ ವಿಜ್ಞಾನದ ಅರ್ಥ ಮತ್ತು ಅದರ ಮೂಲ ಅಂಶಗಳ ಬಗ್ಗೆ ನಾವು ತಿಳ್ಕೋಬೇಕು. ಜೀವ ಸಂಬಂಧಿ ಮತ್ತು ಅಜೀವಕ ಸಂಯೋಜನಾಂಶಗಳ ಬಗ್ಗೆ, ಆಹಾರ, ಜಲವಿಜ್ಞಾನ ಹಾಗೂ ಇಂಗಾಲದ ಚಕ್ರಗಳ ಬಗ್ಗೆ, ಪದಾರ್ಥ ಸಮತೋಲನ ತತ್ವ, ಅಲಭ್ಯ ಪ್ರಮಾಣದ ನಿಯಮದ ಬಗ್ಗೆ, ಸುಸ್ಥಿರ ಅಭಿವೃದ್ಧಿ ಅರ್ಥ ಹಾಗೂ ಅದರ ಸಾಧನೆಗೆ ಕಾರ್ಯತಂತ್ರಗಳನ್ನು, ರಿಯೋ ಶೃಂಗಸಭೆ, ಹಸಿರು ಲೆಕ್ಕಾಚಾರ, ಸುಸ್ಥಿರ ಅಭಿವೃದ್ಧಿ ಧ್ಯೇಯಗಳಿಗೆ ಪ್ರವೇಶನ. ಇವು ಏದಿಂದ ಏನಪ್ಪಾ ಅಂತಂದ್ರೆ ಓವರೆಗೆ ಇರ್ತಕ್ಕಂಥ ಪಾಯಿಂಟ್ಸ್ಗಳೇನಪ್ಪಾ ಅಂತಂದ್ರೆ ಇವೆಲ್ಲವೂ ಏನಂದ್ರೆ ಅಧ್ಯಾಯ 1ರಲ್ಲಿ ಬರ್ತಕ್ಕಂತಹ ಈ ಒಂದು ಪರಿಸರ ಹಾಗೂ ಪರಿಸರದ ವಿಜ್ಞಾನದಲ್ಲಿ ಬರುವಂತಹ ಮುಖ್ಯವಾದಂತಹ ಅಂಶಗಳ ಬಗ್ಗೆ ನಾವೇನಂದ್ರೆ ಈ ಒಂದು ಮೊದಲನೇ ಅಧ್ಯಾಯದಲ್ಲಿ ನಾವಿಲ್ಲಿ ಅಭ್ಯಾಸ ಮಾಡ್ತೇವೆ. ಇನ್ನು ಎರಡನೇ ಅಧ್ಯಾಯವಾದಂಥದ್ದು ನೈಸರ್ಗಿಕ ಸಂಪನ್ಮೂಲಗಳ ಕೊರತೆ ಹಾಗೂ ಅವುಗಳ ಅಧ್ಯಯನ.
ನೈಸರ್ಗಿಕ ಸಂಪನ್ಮೂಲಗಳ ಕೊರತೆ ಮತ್ತು ಅವುಗಳ ಅಧ್ಯಯನದ ಬಗ್ಗೆ ನಾವೇನಂದ್ರೆ ಎರಡನೇ ಅಧ್ಯಾಯದಲ್ಲಿ ನಾವು ತಿಳ್ಕೋಬೇಕು. ಇಲ್ಲಿ ಏನಪ್ಪಾ ಅಂತಂದ್ರೆ ಮೊದಲನೇ ಪಾಯಿಂಟ್ ಎದಲ್ಲಿ ಅಂತಂದ್ರೆ ಪುನರುಜ್ಜೀವನಗೊಳಿಸಬಹುದಾದಂತಹ ಹಾಗೂ ಪುನರುಜ್ಜೀವನಗೊಳಿಸಲಾಗದ ಸಂಪನ್ಮೂಲಗಳ ಅರ್ಥ ಹಾಗೂ ಲಕ್ಷಣಗಳ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ತೇವೆ. ಇನ್ನು ಬಿದಲ್ಲಿ ಏನಂದ್ರೆ ಪುನರುಜ್ಜೀವನಗೊಳಿಸಲಾಗದ ಸಂಪನ್ಮೂಲಗಳು ಮತ್ತು ಬರಿದಾಗುವಿಕೆಯ ಮತ್ತು ಮಿತಿಮೀರಿದ ಬಳಕೆಯ ಸಮಸ್ಯೆಗಳ ಬಗ್ಗೆ ನಾವೇನಂದ್ರೆ ಇಲ್ಲಿ ನಾವು ತಿಳ್ಕೊಳ್ಬೇಕು ಆಗ್ತದೆ. ಇದಾದ ಬಳಿಕ ನಾವೇನಂದ್ರೆ ಈ ಒಂದು ಸಿದಲ್ಲಿ ಏನಂದ್ರೆ ಸಂಪನ್ಮೂಲ ಕೊರತೆ ಹಾಗೂ ಆರ್ಥಿಕ ಬೆಳವಣಿಗೆ ಅಥವಾ ಪ್ರಗತಿಯ ಮಿತಿಗಳ ಮಾದರಿಯದ ಬಗ್ಗೆ ತಿಳ್ಕೊಳ್ಬೇಕು. ಇನ್ನು ನೆಕ್ಸ್ಟ್ ಇಂಧನ ಮತ್ತು ಆರ್ಥಿಕ ಅಭಿವೃದ್ಧಿಯ ಬಗ್ಗೆ, ಇಂಧನ ಸಂಪನ್ಮೂಲಗಳು ಮತ್ತು ಅವುಗಳ ಬೆಲೆ ನಿರ್ಧಾರದ ಬಗ್ಗೆ, ಪರ್ಯಾಯ ಅಥವಾ ಬದಲಿ ಇಂಧನ ಮೂಲಗಳು, ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಣೆಯ ಬಗ್ಗೆ ಈ ಒಂದು ಅಧ್ಯಾಯ ಎರಡರಲ್ಲಿ ಏನಂತಂದ್ರೆ ಇವೆಲ್ಲ ವಿಷಯಗಳೇನಂದ್ರೆ ನೈಸರ್ಗಿಕ ಸಂಪನ್ಮೂಲಗಳ ಕೊರತೆ ಮತ್ತು ಅವುಗಳ ಅಧ್ಯಯನದ ಬಲ್ಲಿನಲ್ಲಿ ತಿಳ್ಕೊಳ್ಳುವಂತಹ ವಿಷಯಗಳಾಗಿರ್ತದೆ. ಇನ್ನು ಮೂರನೇ ಅಧ್ಯಾಯ ನೋಡೋದಾದರೆ ಇಲ್ಲಿ ಮೂರನೇ ಅಧ್ಯಾಯ ನೋಡ್ರಿ, ಅಧ್ಯಾಯ 3 ಪರಿಸರದ ಮಾಲಿನ್ಯ. ಇಲ್ಲಿ ಪರಿಸರದ ಮಾಲಿನ್ಯದಲ್ಲಿ ನಾವು ಏನು ತಿಳ್ಕೊಳ್ಬೇಕಪ್ಪ ಅಂತಂದ್ರೆ ಈ ಒಂದು ಅಧ್ಯಾಯದಲ್ಲಿ ಇಡಿಯಾದಂಥ ಅಧ್ಯಾಯದಲ್ಲಿ ಮೊದಲನೇದಾಗಿ ಪಾಯಿಂಟ್ ಅಂದ್ರೆ ನಾವು ವಾಯು ಮಾಲಿನ್ಯದ ಬಗ್ಗೆ ತಿಳ್ಕೊಳ್ಬೇಕು. ಪರಿಸರದ ಮಾಲಿನ್ಯ ಅಂತಕ್ಕಂಥ ಹೆಡ್ಡಿಂಗ್ ಇದೆ. ಇದರಲ್ಲಿ ಏನಪ್ಪಾ ಅಂತಂದ್ರೆ ವಾಯು ಮಾಲಿನ್ಯದ ಬಗ್ಗೆ ನಾವು ಮೊದಲನೇ ಪಾಯಿಂಟ್ ತಿಳ್ಕೊಬೇಕು. ಅದಾದ ಬಳಿಕ ಜಲ ಮಾಲಿನ್ಯ, ಮಣ್ಣಿನ ನೆಲ ಮಾಲಿನ್ಯ, ಶಬ್ದ ಮಾಲಿನ್ಯ, ತಾಪ ಮಾಲಿನ್ಯ, ಹವಾಮಾನ ಬದಲಾವಣೆ ಹಾಗೂ ಭೂಮಂಡಲದ ಕಾವೇರುವಿಕೆ, ಹಸಿರುಮನೆ ಪರಿಣಾಮ, ಓಝೋನ್ ಬರಿದಾಗುವಿಕೆ, ಇಂಗಾಲದ ಪಾದಮುದ್ರೆ, ಪರಿಸರ ಸಂಬಂಧಿ ಅಪಾಯಗಳು. ಪರಿಸರ ಸಂಬಂಧಿ ಅಪಾಯಗಳಲ್ಲಿ ನದಿಗಳು, ಭೂಕುಸಿತಗಳು, ಭೂಪಾತಗಳು, ಪ್ರವಾಹಗಳು, ಬರಗಾಲ, ಕ್ಷಾಮ, ಆಮ್ಲ ಮಳೆ. ಇನ್ನು ಪರಿಸರ ಪರಿಣಾಮದ ಮೌಲ್ಯ ನಿರ್ಣಯ. ಸಂಪೂರ್ಣವಾದಂತಹ ಮಾಹಿತಿ ಏನಪ್ಪಾ ಅಂತಂದ್ರೆ ಈ ಒಂದು ಪರಿಸರದ ಮಾಲಿನ್ಯದಲ್ಲಿ ಏನಂತಂದ್ರೆ ನಾವಿಲ್ಲಿ ಎಲ್ಲವಂತರಪ್ಪ ಅಂತಂದ್ರೆ ಯಾವ್ಯಾವ ರೀತಿಯಂತಹ ಮಾಲಿನ್ಯ ಆಗ್ತೈತಿ ಈ ಒಂದು ಪರಿಸರದಲ್ಲಿ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಸಂಪೂರ್ಣವಾದಂತಹ ತಿಳ್ಕೊಳ್ಳುವಂಥ ವಿಷಯವಿದೆ. ಇನ್ನು ಕೊನೆಯ ಅಧ್ಯಾಯವಾದಂತಹ ನಾಲ್ಕನೆಯ ಅಧ್ಯಾಯವಾದಂತಹ ಪರಿಸರ ಸಂಬಂಧಿ ಕಾರ್ಯನೀತಿ ಮತ್ತು ನಿಬಂಧನೆ ಅಥವಾ ನಿಯಂತ್ರಣ ಅನ್ನೋದರ ಒಂದು ಅಧ್ಯಾಯವಿದೆ. ಇದರಲ್ಲಿ ಕೂಡ ಏನಪ್ಪಾ ಅಂತಂದ್ರೆ ಪಾಯಿಂಟ್ಸ್ಗಳು ಯಾವ ರೀತಿಯಾದಂಥ ಇಲ್ಲಿ ತಿಳ್ಕೊಳ್ಬೇಕು ಅಂತಂದ್ರೆ ಮೊದಲನೇದಾಗಿ ಭಾರತದಲ್ಲಿ ಪರಿಸರ ಸಮಸ್ಯೆಗಳ ಸ್ವರೂಪದ ಬಗ್ಗೆ ನಾವಿಲ್ಲಿ ಅಧ್ಯಯನ ಮಾಡ್ತೇವೆ. ಅದಾದ ಬಳಿಕ ಭಾರತದಲ್ಲಿ ಪರಿಸರ ನಿಬಂಧನಾ ವ್ಯವಸ್ಥೆಯ ಬಗ್ಗೆ, ಮಾಲಿನ್ಯ ನಿಯಂತ್ರಣ ಮಂಡಳಿಗಳು ಮತ್ತು ಅವುಗಳ ಕಾರ್ಯಗಳ ಬಗ್ಗೆ, ಪರಿಸರ ರಕ್ಷಣಾ ಕಾಯ್ದೆ 1986ರ ವಿಧಿಗಳು ಅಥವಾ ಅಂಶಗಳ ಬಗ್ಗೆ, ಇನ್ನು ಭಾರತದಲ್ಲಿ ಪರಿಸರ ಚಳುವಳಿಗಳು ಅಥವಾ ಚಿಪ್ಕೋ ಚಳುವಳಿ, ಪರಿಸರ ಸಂರಕ್ಷಣೆಯಲ್ಲಿ ನಾಗರಿಕ ಮತ್ತು ಸ್ವಯಂ ಸೇವಾ ಸರ್ಕಾರೇತರ ಸಂಸ್ಥೆಗಳ ಪಾತ್ರದ ಬಗ್ಗೆ ನಾವೇನಂದ್ರೆ ಈ ಒಂದು ಅಧ್ಯಾಯ 4ರಲ್ಲಿ ಏನಂದ್ರೆ ಪರಿಸರ ಸಂಬಂಧಿ ಕಾರ್ಯನೀತಿಗಳು ಹಾಗೂ ನಿಯಂತ್ರಣ ಅಥವಾ ನಿಬಂಧನೆಯ ಬಗ್ಗೆ ನಾವಿಲ್ಲಿ ಸಂಪೂರ್ಣವಾದಂತಹ ಮಾಹಿತಿಯನ್ನು ಏನಂದ್ರೆ ಅಧ್ಯಯನ ಮಾಡಲು ಇಲ್ಲಿ ಸಾಧ್ಯವಿದೆ. ಹಾಗಾಗಿ ಇಲ್ಲಿವರೆಗೆ ಏನಪ್ಪ ಅಂತಂದ್ರೆ 4 ಅಧ್ಯಾಯ ಏನಪ್ಪ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಆದಂತಹ ಇದು ಒಂದು ಪರಿಸರ ಅಧ್ಯಯನದಲ್ಲಿದೆ. ಈ ಒಂದು ಪರಿಸರ ಅರ್ಥಶಾಸ್ತ್ರದಲ್ಲಿ ಏನಪ್ಪ ಅಂತಂದ್ರೆ ಸಂಪೂರ್ಣವಾದಂತಹ ಮಾಹಿತಿ ಇಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರವಾಗಿ ಇನ್ನು ಮುಂದೆ ಏನಪ್ಪ ಅಂತಂದ್ರೆ ಸರಿಯಾದ ರೀತಿಯ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕಾಗಿ ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಸಿಲೆಬಸನ್ನು ಪರಿಪೂರ್ಣವಾಗಿ ನೀವು ಅರ್ಥ ಮಾಡಿಕೊಂಡು ಮೊದಲು ನೀವು ಒಂದು ಕಡೆ ಬರ್ಕೊಂಡ್ರೆ ನಿಮಗೆ ಮುಂದೆ ಹೆಲ್ಪ್ ಆಗ್ತೈತಿ. ಅದಕ್ಕೋಸ್ಕರವಾಗಿ ಇಷ್ಟೇನಪ್ಪ ಅಂತಂದ್ರೆ ಈ ಒಂದು ಎಕನಾಮಿಕ್ದಲ್ಲಿ ಬರ್ತಕ್ಕಂತಹ DSC 14ರಲ್ಲಿ ಇರತಕ್ಕಂಥ ಈ ಒಂದು ಎನ್ವೈರನ್ಮೆಂಟ್ ಎಕನಾಮಿಕ್ ಅಂದರೆ ಪರಿಸರ ಅರ್ಥಶಾಸ್ತ್ರ ಅಂತಕ್ಕಂಥದ್ದು. ಇಷ್ಟೇ ನಂತರಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ನೀವು ಪ್ರತಿದಿನ ವಿಡಿಯೋಗಳು ನೋಡ್ಬೇಕಿತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋಗಳ ನೋಟಿಫಿಕೇಶನ್ ತಲುಪ್ತದೆ ಅಂತ ಹೇಳ್ತಾ, BA 6ನೇ ಸೆಮಿಸ್ಟರ್ದು ಯಾವುದಾದ್ರು ನೋಟ್ಸ್ಗಳು PDFಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ Telegram link ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಅಂದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗೋ ನೋಟ್ಸ್ಗಳು ದೊರೀತವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೆವು. ಮತ್ತೆ ಮುಂದಿನ ಭಾಗದಲ್ಲಿ ಮುಂದಿನ ಅಧ್ಯಾಯದೊಂದಿಗೆ ಬರೋಣ. ಧನ್ಯವಾದಗಳು.